ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಇಡ್ಲಿನ ನಾವು ತುಂಬ ಸುಲಭವಾಗಿ ಇವಾಗ ತಟ್ಟೆ ಇಡ್ಲಿ ಮಾಡಲಿ ಅಥವಾ ಯಾವುದೇ ಇಡ್ಲಿ ಮಾಡಲಿ ತುಂಬ ಸಾಫ್ಟಾಗಿ ಬರಬೇಕು ಅಂದರೆ ಅದಕ್ಕೆ ಒಂದು ಟಿಪ್ಸ್ ಹೇಳ್ತೀನಿ. ವಿಡಿಯೋ ಕಂಪ್ಲೀಟ್ ನೋಡಿ. ಮತ್ತು ಅದು ಮಿಕ್ಸಿಯಲ್ಲೇ ರುಬ್ಬಿಟ್ಟು ನಾವು ಅಷ್ಟು ಚೆನ್ನಾಗಿ ಮಲ್ಲಿಗೆ ಇಡ್ಲಿ ಥರ ಹೇಗೆ ಮಾಡ್ಬೋದು ಅಂತ ಹೇಳ್ತೀನಿ. ಇದು ಇವಾಗ ನಾನು ಟ್ರೈ ಮಾಡಿಬಿಟ್ಟು ತುಂಬ ಸರಿ ನಾನು ಮಾಡ್ತಾ ಇರ್ತೀನಿ ಇಡ್ಲಿನ. ಸೊ ಮಿಕ್ಸಿಯಲ್ಲೇ ರುಬ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಕಂಪ್ಲೀಟ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನೋಡಿ, ಇವಾಗ ನಾನು ಇಡ್ಲಿ ರೈಸ್ ತೊಗೊಂಡಿದ್ದೀನಿ. ಇದು ಸೇಲಂ ರೈಸ್ ಅಂತ ಕರಿತೀವಿ ಅಥವಾ ಇಡ್ಲಿ ರೈಸ್ ಅಂತಲೇ ಸಿಗುತ್ತೆ ನಿಮಗೆ ಆಚೆ ಕಡೆ. ಇದನ್ನು ನಾನು 1.5 ಕಪ್ಪಷ್ಟು ಇಡ್ಲಿ ರೈಸ್ನ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ನಾರ್ಮಲ್ ರೈಸು ಹಾಕ್ಬೋದು, ಬಟ್ ಇಡ್ಲಿಗೆ ಈ ಥರ ಇಡ್ಲಿ ಮಾಡಲಿಕ್ಕೆ ಅದೇ ಚೆನ್ನಾಗಿರುತ್ತೆ. ಒಂದು 2 ಸ್ಪೂನಷ್ಟು ಸಬ್ಬಕ್ಕಿ ಮತ್ತು ಅರ್ಧಕ್ಕಿಂತ ಕಡಿಮೆ ಇದೆ ಅಷ್ಟೇ ನಾನು ಹಾಕ್ಕೊಂಡಿರೋದು. ಅರ್ಧ ಕಪ್ಪೇ ಹಾಕ್ಕೊಳ್ಳಿ. ಅರ್ಧ ಕಪ್ಪು ಉದ್ದಿನಬೇಳೆ ಅಥವಾ ಉದ್ದಿನ ಕಾಳು, ಮತ್ತು 2 ಸ್ಪೂನಷ್ಟು ಅವಲಕ್ಕಿ, ಗಟ್ಟಿ ಅವಲಕ್ಕಿ ಬರುತ್ತಲ್ವ ಅದೇನೆ ಅಷ್ಟೇ, ಇನ್ನೇನಿಲ್ಲ ನೋಡಿ. 1.5 ಕಪ್ಪು ಅಕ್ಕಿ, ಅರ್ಧ ಕಪ್ಪು ಉದ್ದಿನಬೇಳೆ, ಒಂದು 2-2 ಸ್ಪೂನು ಸಬ್ಬಕ್ಕಿ ಮತ್ತು ಅವಲಕ್ಕಿ, ಇಷ್ಟೇ. ನಾನು ಬೇರೆ ಇನ್ನೇನು ಸೇರಿಸ್ಕೊಂಡಿಲ್ಲ. ಇದನ್ನು ಚೆನ್ನಾಗಿ ತೊಳಿಬೇಕು. ಇವಾಗ ಒಂದು 2ರಿಂದ 3 ಸರಿ ಈ ನೋಡಿ ಮೇಲೆ ಧೂಳೆಲ್ಲ ಇರುತ್ತಲ್ವ ವೈಟ್ ಕಲರ್ದು, ಅದು ಕಂಪ್ಲೀಟ್ ಹೋಗಬೇಕು. ಅಲ್ಲಿ ತನಕ ಚೆನ್ನಾಗಿ ತೊಳ್ಕೊಂಡು ಆಮೇಲೆ ನೀರು ಹಾಕ್ಬಿಟ್ಟು ಒಂದು 4 ಅವರು ನೆನೆಸ್ಬೇಕು. ನೋಡಿ, ಇವಾಗ ಒಂದು 4 to 5 hours ಅಂತ ಇಟ್ಕೊಳ್ಳಿ. ಅಷ್ಟು ನೆಂದ ಮೇಲೆ ಈ ಥರ ಚೆನ್ನಾಗಿ ನೆಂದ್ಕೊಂಡು ಎಲ್ಲ ಕೈಯಲ್ಲಿ ಮುಟ್ಟಿದ್ರೆ ನಮಗೆ ಸಾಫ್ಟ್ ಆಗುತ್ತೆ ತುಂಬ. ಈಗ ಅವಲಕ್ಕಿ ಎಲ್ಲ ಬೇಗ ನೆಂದೋಗುತ್ತೆ. ನಾನು ತುಂಬ ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಒಟ್ಟಿಗೆ ನೆನೆಸಿದ್ದೀನಿ. ಇವಾಗ ನೀವು ಸಪ್ರೇಟು ರುಬ್ಕೋಬೋದು, ಬಟ್ ಇದು ತುಂಬ ಟೈಮ್ ಇಲ್ಲ ಅನ್ನೋರಿಗೆ ಒಂದೇ ಸತಿ ಹಾಕ್ಬಿಟ್ಟು ಈಗ ಇಡ್ಲಿ ತಿನ್ನಬೇಕು ಅಂತ ಆಸೆ ಇರುತ್ತಲ್ವ, ಅಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ನೋಡಿ, ಒಂದು 3/4 ಕಪ್ಪಷ್ಟು ನಾನು ರೈಸು, ಇವಾಗ ನಮಗೆ ರೈಸ್ ಈಗ ರಾತ್ರಿ ಮಾಡಿರೋದೇನೋ ರೈಸ್ ಉಳ್ಕೊಂಡಿರುತ್ತೆ ಅಥವಾ ನೀವು ಬಿಸಿದು ಹಾಕಿದ್ರೂ ಪರವಾಗಿಲ್ಲ. ಇಡ್ಲಿ ಸಾಫ್ಟಾಗಿ ಬರಬೇಕು ಅಂದರೆ ಈ ಮೆಥಡ್ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇಡ್ಲಿ ಅಂತೂ ನಿಮಗೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಕೈ ಹಿಂಗೆ ಜಸ್ಟ್ ನೀವು ಮುರಿದ್ರೆ ಸಾಕು, ಅಷ್ಟು ಸಾಫ್ಟಾಗಿರುತ್ತೆ. ಇವಾಗ ನಾನು ಏನು ವೈಟ್ ರೈಸ್ ಹಾಕ್ಕೊಂಡಿದ್ದೀನಲ್ವ, ಒಂದು 3/4 ಕಪ್ಪಷ್ಟು ಸೇರಿಸ್ಕೊಂಡು ಅದಕ್ಕೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಏನು ನೆನೆಸಿಟ್ಟಿದ್ದೀನಲ್ಲ ಅದಕ್ಕೆ ನೆನೆಸ್ಕೊಂಡು ಇದನ್ನು ಒಂದು 2 ಸತಿ ರುಬ್ಕೋತೀನಿ. ಒಂದೇ ಬ್ಯಾಚ್ ಥರ ಮಾಡ್ಕೋಬಾರ್ದು, 2 ಸತಿ. ಇದು ಒಂದು ಟಿಪ್ಸ್, ಈ ತುಂಬ ಇಂಪಾರ್ಟೆಂಟ್ ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ. ಇದನ್ನು ಒಂದು 3ರಿಂದ 4 ಒಂದು ಐಸ್ ಕ್ಯೂಬ್ ಇರುತ್ತಲ್ವ, ಈಗ ಎಲ್ಲರ ಮನೇಲಿ ಫ್ರಿಜ್ಜಲ್ಲಿ ನಾವು ಇಟ್ಟೇ ಇರ್ತೀವಿ. ಹಾಗಾಗಿ ಇದನ್ನು ಐಸ್ ಕ್ಯೂಬ್ ಹಾಕ್ಕೊಂಡು ರುಬ್ಕೊಳ್ಳಿ. ಅವಾಗ ನೀರು ಹಾಕ್ಬೇಡಿ. ಇನ್ ಕೇಸ್ ನಿಮಗೆ ನೀರು ಬೇಕು ಅನ್ಸಿದ್ರೆ ನೀರನ್ನ ಸೇರಿಸ್ಕೊಳ್ಳಿ, ನೀರು ಬೇಡ ಅಂದರೆ ಐಸ್ ಕ್ಯೂಬ್ ಹಾಕ್ಕೊಂಡು 4ರಿಂದ 5 ಐಸ್ ಕ್ಯೂಬ್ನ ನೀವು ಬೇಕಾದ್ರೆ ಸ್ವಲ್ಪ ಜಾಸ್ತಿ ಸೇರಿಸ್ಕೊಂಡ್ರೂ ತೊಂದರೆ ಇಲ್ಲ. ಅದೇ ಥರ 2 ಬ್ಯಾಚನ್ನ ನಾನು ಏನಕ್ಕೆ ನಾನು ಐಸ್ ಕ್ಯೂಬ್ ಹಾಕಿ ರುಬ್ಕೊತಾ ಇದ್ದೀನಿ ಅಂದರೆ, ಇವಾಗ ನಾವು ಮಿಕ್ಸಿಲಿ ರುಬ್ಬೋದ್ರಿಂದ ತುಂಬ ಬಿಸಿ ಆಗುತ್ತೆ ನೋಡಿ ಬೇಕಾದರೆ ಅಲ್ವಾ ನಿಮ್ಗೆ. ಇವಾಗ ನಾವು ಅಂದರೆ ಆಚೆ ಕಡೆ ನಾವು ಮುಟ್ಟಿದ್ರೆ ಆ ಮಿಕ್ಸಿ ಜಾರು ತುಂಬ ಬಿಸಿ ಇರುತ್ತೆ. ಹಾಗಾಗಿ ಅದು ತಣ್ಣ ಮಿಕ್ಸಿಲಿ ರುಬ್ಬಿದ್ರೆ ಅದು ಬಿಸಿ ಆಗಲ್ಲ ನಮಗೆ. ನಾನು ಮತ್ತು ಇವಾಗಲೇ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಬ್ಯಾಚಿಗೆ ನಾನು ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಎರಡು ಸತಿ ಮಾಡಿ ರುಬ್ಕೊಂಡೆ. ಅದಾದಮೇಲೆ ಒಂದು 2ರಿಂದ 3 ನಿಮಿಷ ನಾವು ಈ ಥರ ಕೈಯಲ್ಲಿ ಕಲಿಸ್ಬೇಕು. ಚೆನ್ನಾಗಿ ಕೈ ತೊಳ್ಕೊಂಡು ಕೈಯಲ್ಲಿ ಕಲಸಿದ್ರೇ ನಿಮಗೆ ಅದು ಇಡ್ಲಿ ಅನ್ನೋದು ಅಷ್ಟು ಚೆನ್ನಾಗಿ ಬರೋದು. ಉದ್ಗಿ ಬರಬೇಕಂದ್ರೆ ಈ ಥರ ಒಂದು 2 ನಿಮಿಷ ಕಲಸಿ ನೋಡಿ ಈ ಹದದಲ್ಲಿ. ಮತ್ತು ಇನ್ನೊಂದೇನೆಂದರೆ ನಾವು ಮಿಕ್ಸಿಯಲ್ಲಿ ರುಬ್ಬಿದ್ರೆ ಅಷ್ಟು ಗಟ್ಟಿ ಬರಲ್ಲ. ಈಗ ನೋಡಿ ಅದ ನೋಡಿದ್ರಲ್ವ ನಿಮಗೆ ಅಷ್ಟು ಸ್ವಲ್ಪ ತೆಳ್ಳಗೆ ಬರುತ್ತೆ. ಇವಾಗ ನಾನು ಐಸ್ ಕ್ಯೂಬ್ ಹಾಕಿ ರುಬ್ಬಿದ್ದೀನಲ್ವ, ಹಾಗಾಗಿ ತುಂಬ ಬಿಸಿ ಇಲ್ಲ ಹಿಟ್ಟು. ಆದ್ರೂ ನಾವು ಈಗ ರುಬ್ಬಿರ್ತೀವಲ್ವ, ರುಬ್ಬಿದ ತಕ್ಷಣ ಮುಚ್ಚಿಬಿಡ್ಬಾರ್ದು ಪ್ಲೇಟು ಅಥವಾ ನೀವು ಯಾವುದೋ ಬಾಕ್ಸಲ್ಲಿ ಇಟ್ಟರೆ ತಕ್ಷಣ ಮುಚ್ಚಬಾರ್ದು. ಒಂದು 10 ನಿಮಿಷ ಅರ್ಧ ಮುಚ್ಚಿಬಿಟ್ಟು ಇಡಿ. ಓಕೆನಾ? ಈಗ ಅಡುಗೆ ಮನೇಲಿ ಇಡ್ತೀವಲ್ವ, ಒಂದು 10 ನಿಮಿಷ ಅದಕ್ಕೆ ಅದು ಹೋಗಬೇಕು, ಆ ಬಿಸಿದೆಲ್ಲ ಹೋಗಿ ಇದಾಗಬೇಕು. ಅಲ್ಲಿ ತನಕ ಇಟ್ಟರೆ ಆಮೇಲೆ ಬೇಕಾದರೆ ನೀವು ಮುಚ್ಚಿಟ್ಟರೆ ಆವಾಗ ಏನಾಗುತ್ತೆ, ಆ ಬಿಸಿ ಇದು ಇಲ್ಲಿ ಇರಲ್ಲ, ಅಂದರೆ ಹುಳಿ ನಮಗೆ ಬೇಗ ಉದುಗಿ ಚೆನ್ನಾಗಿ ಬರುತ್ತೆ. ನೋಡಿ ಇದು ಬೆಳಗ್ಗೆ ನಾನು ಒಂದು ಇವಾಗ 8 ಅವರ್ಸು ನಾನು ಈಗ ಸಂಜೆ ಒಂದು 5 ಗಂಟೆಗೆ ರುಬ್ಬಿಟ್ಟಿರೋದು. ಬೆಳಗ್ಗೆ ನೋಡಿ ಒಂದು 8 ಗಂಟೆಗೆ ನಾನು ಮಾಡ್ತೀನಿ ಅಂದರೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಫ್ಲಫಿ ಈ ಥರ ಬರುತ್ತೆ ಇಡ್ಲಿ. ಮತ್ತು ಇವಾಗ ಹಿಂಗೆ ಬರುತ್ತಲ್ವ, ಈ ಹಿಟ್ಟು ಉದುಗು ಬಂದಾಗ ತುಂಬ ತಿರುಗಿಸ್ಬಾರ್ದು, ಅಂದರೆ ತುಂಬ ಜೋರಾಗಿ ಈಗ ಸೌಟಲ್ಲಿ ತಿರುಗಿಸ್ಬಾರ್ದು. ನಿಧಾನಕ್ಕೆ ಒಂದು 2ರಿಂದ 3 ಸರಿ ಇವಾಗ ಉಪ್ಪು ಎಲ್ಲ ಹಾಕಿರ್ತೀವಲ್ವ, ಸೊ ಈ ಥರ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇದೇ ಥರ ನಿಧಾನಕ್ಕೇ ತಿರುಗಿಸ್ಬೇಕು. ನೋಡಿ ಎಷ್ಟು ಸ್ಲೋ ಆಗಿ ಒಂದು 2ರಿಂದ 3 ಸತಿ ತಿರುಗಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ನೀವು ಏನಾದರೂ ಅದು ಎಲ್ಲ ಇರುತ್ತೆ, ಏನು ಗೊತ್ತಾ, ಆ ನೊರೆಗಳು, ಆ ಬಬಲ್ಸ್ ಇರುತ್ತೆ ನೋಡಿ, ಅದೆಲ್ಲ ಒಡೆದೋಗುತ್ತೆ. ಆ ಥರ ಆಗಬಾರ್ದಂದರೆ ಸೊ ನಿಧಾನಕ್ಕೆ ತಿರುಗಿಸಿ ಅದನ್ನು ರೆಡಿ ಮಾಡ್ಕೊಳ್ಳಿ ಅಷ್ಟೇ. ಅದಾದಮೇಲೆ ಮಾಮೂಲಿ ನೀವು ಏನು ಪ್ಲೇಟಲ್ಲಿ ಹಾಕ್ತೀನಿ ಅಂದರೆ ಪ್ಲೇಟಲ್ಲಿ ಹಾಕಿ, ಅಥವಾ ಇಡ್ಲಿ ಪಾತ್ರೆ ಇರುತ್ತಲ್ವ, ನೀವು ಯಾವುದ್ರಲ್ಲಾದರೂ ಮಾಡ್ಕೊಳ್ಳಿ. ಇಡ್ಲಿ ಅಂತೂ ಸಖತ್ತಾಗಿ ಬರುತ್ತೆ. ನಾನು ಇದನ್ನು ತೋರಿಸ್ತೀನಿ. ಇದಾದಮೇಲೆ ಮಾಮೂಲಿ ಇದು ಬರುತ್ತಲ್ವ, ಪ್ಲೇಟ್ ಬರುತ್ತೆ. ಈಗ ಇಡ್ಲಿ ಇದಕ್ಕೇ ಒಂದು ಪ್ಲೇಟ್ ಕೊಡ್ತಾರೆ, ಅದರಲ್ಲಿನೂ, ಯಾಕಂದರೆ ತಟ್ಟೆ ಇಡ್ಲಿ ಮಾಡಿದ್ರೆ ಅದರಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನು ನೋಡಿ ಈ ಥರ ಸ್ವಲ್ಪ ಫುಲ್ ತುಂಬಿಸ್ಬಾರ್ದು, ಇದು ಮತ್ತೆ ಮೇಲೆ ಬರುತ್ತೆ. ಇನ್ನು ಅದು ಬೆಂದರೆ ಮೇಲೆ ಬರುತ್ತೆ. ಮತ್ತು ನೀರು ಯಾವಾಗಲೂ ಅಷ್ಟೇ, ನೀರು ಕುದಿಬೇಕು, ಕಂಪ್ಲೀಟ್ ಕುದಿ ಬರಬೇಕು. ನೀರು ಕುದಿ ಬಂದ ಮೇಲೆ ನಾವು ಆವಾಗ ಇಡ್ಲಿ ಪ್ಲೇಟಲ್ಲಿ ಇದು ಹಾಕಿ ಇಡಬೇಕು. ಆವಾಗೇನಾಗುತ್ತೆ, ಬೇಗ ನಮಗೆ ಆಲ್ರೆಡಿ ಬಿಸಿಯಾಗಿರುತ್ತಲ್ವ ನೋಡಿ. ಇದು ಸ್ಟೀಮರ್ ಥರ ಅಲ್ವ, ಇವಾಗ ಕೊಟ್ಟಿರ್ತಾರೆ ಆಲ್ಮೋಸ್ಟ್ ಎಲ್ಲದರಲ್ಲೂ ಕೊಟ್ಟಿರ್ತಾರೆ. ಇದನ್ನ ಈಗ ನನಗೆ ಇಡ್ಲಿ ಪಾತ್ರೆಯಲ್ಲೇ ಇರುತ್ತೆ ಇದು. ಹಾಗಾಗಿ ಇದರಲ್ಲಿನೂ ಹಾಕಿ, ಇದರಲ್ಲಿ ಆಲ್ಮೋಸ್ಟ್ ನೋಡಿ ಒಬ್ಬರಿಗೆ ಹೊಟ್ಟೆ ತುಂಬಿಡುತ್ತೆ ಫುಲ್, ಒಂದು ಇಡ್ಲಿ ತಿನ್ನೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ. ಸೊ ನಿಮಗೆ ತೋರಿಸೋಣ ಅಂತ ಹೇಳಿ ಇದರಲ್ಲಿನೂ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಮುಚ್ಚಿಬಿಟ್ಟು ಒಂದು 10-15 ನಿಮಿಷ ಬೇಯಿಸ್ಕೋಬೇಕು. 15 ನಿಮಿಷ ಬೆಂದ ಮೇಲೆ ಈಗ ಆಗಿದೆ. ಒಂದು 15 ನಿಮಿಷ ಆದಮೇಲೆ ಸ್ವಲ್ಪ ತಣ್ಣಗಾಗಲಿ, ಇಲ್ಲ ಅಂದರೆ ನೀವು ಉಲ್ಟಾ ಮಾಡಿಬಿಟ್ಟು ಸ್ವಲ್ಪ ತಣ್ಣೀರನ್ನ ಮೇಲೆ ಚುಮುಕಿಸ್ಬೇಕಷ್ಟೆ. ಈಗ ಉಲ್ಟಾ ಮಾಡ್ತೀವಲ್ವ, ಒಂದು ಬಟ್ಟೆ ಅಥವಾ ತಣ್ಣೀರನ್ನ ಚುಮುಕಿಸ್ಬಿಟ್ರೆ ಅವಾಗೇನಾಗುತ್ತೆ, ಇಡ್ಲಿ ನಮಗೆ ಬೇಗ ತೆಗೆದ್ರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ ಇದಕ್ಕೆ ನಾನು ಸ್ವಲ್ಪ ನೋಡಿ ಎಣ್ಣೆನ ಕಡಿಮೆ ಹಾಕಿದೆ, ಹಾಗಾಗಿ ಸೈಡಲ್ಲಿ ಒಂಚೂರು ಅಂಟ್ಕೊಂಡಂಗೆ ಆಗಿದೆ. ಅದು ಬಿಟ್ಟರೆ ಇನ್ನೇನಿಲ್ಲ. ಈಗ ಇದರಲ್ಲಿ ಮಾಡಿದ್ದೀನಲ್ಲ, ಚಿಕ್ಕ ಚಿಕ್ಕದು ಪ್ಲೇಟಲ್ಲಿ ಮಾಡಿದ್ದೀನಲ್ಲ, ಅದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ. ನೋಡಿ ಇವಾಗ ಇದು ಎಷ್ಟು ಸಾಫ್ಟ್ ಇದೆ ನೋಡಿ, ಸ್ವಲ್ಪ ನೋಡಿ ಅಂಟ್ಕೊಂಡಿದೆಯಲ್ವ, ಅದು ಏನಕ್ಕೆ ಅಂದರೆ ಎಣ್ಣೆ ಕಡಿಮೆ ಹಾಕಿದ್ದೀನಿ, ಹಾಗಾಗಿ ಆ ಥರ ಬಂದಿದೆ ಅಷ್ಟೇ. ನೋಡಿ ತುಂಬ ಎಷ್ಟು ನೋಡಿ ಕೈಯಲ್ಲಿ ತೋರಿಸ್ತಾ ಇದ್ದೀನಲ್ವ, ತುಂಬ ಅಂದರೆ ತುಂಬ ಮೃದುವಾಗಿ ಬರುತ್ತೆ. ನೋಡಿ, ಇದರಲ್ಲಿ ಚೆನ್ನಾಗಿ ಬರ್ತಾಯಿದೆ. ಇದರಲ್ಲಿ ನೋಡಿ ಸ್ವಲ್ಪನೂ ಅಂಟ್ಕೊಂಡಿಲ್ಲ, ಎಷ್ಟು ಕ್ಲೀನಾಗಿ ಬರ್ತಾ ಇದೆಯಲ್ವಾ. ಹಾಗಾಗಿ ನಿಮಗೆ ಯಾವುದ್ರಲ್ಲಿ ಅನುಕೂಲ ಆಗುತ್ತೆ ಅದರಲ್ಲೇ ಮಾಡ್ಕೊಳ್ಳಿ. ಅದು ಏನೂ ಇಲ್ಲ ನೋಡಿ, ಯಾವುದ್ರಲ್ಲೇ ಮಾಡಿದ್ರೂ ಇಡ್ಲಿ ಅಂತೂ ನಿಮಗೆ ಸಖತ್ತಾಗಿ ಬರುತ್ತೆ. ಈ ನಾನು ಏನು ತೋರಿಸಿದ್ದೀನಿ ನೀವು ಇದೇ ಮೆಥಡಲ್ಲಿ ಮಾಡಬೇಕು. ಈ ಮೆಥಡಲ್ಲಿ ಮಾಡಿದ್ರೆ ನಿಮಗೆ, ನೀವು ಆಚೆ ಕಡೆ ಈಗ ಹೋಟೆಲಲ್ಲೆಲ್ಲ ತಿಂತೀವಿ ತಟ್ಟೆ ಇಡ್ಲಿ ಅಂದ ಅದಕ್ಕಿನ್ನೂ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಇಡ್ಲಿ ಜೊತೆಗೆ ಸಾಂಬಾರು ಅಥವಾ ಚಟ್ನಿ ಯಾವುದಾದ್ರೂ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ಮಾಡ್ಕೊಳ್ಳಿ. ನಾನಿವತ್ತು ಸ್ವಲ್ಪ ಅದಕ್ಕೆ ಕಡಲೆ ಬೀಜ ಚಟ್ನಿ ಮಾಡ್ತಾಯಿದ್ದೀನಿ, ಒಂದ್ಸರಿ ತೋರಿಸ್ಬಿಡ್ತೀನಿ ನೋಡ್ಕೊಳ್ಳಿ. ಈಗ ನಾನು ಸ್ವಲ್ಪ ಏನಾದರೂ ಮಾಡ್ತೀನಿ ಅಂತ ಆ ಥರ ಟೈಮಿಗೆ ನಾನು ಈಗ ತವ ಇರುತ್ತಲ್ವ, ಚಪಾತಿದು ದೋಸೆ ತವ, ಈ ಥರ ಕಬ್ಬಿಣದ್ದು, ಸೊ ಇದರಲ್ಲೇ ಮಾಡ್ಕೊತೀನಿ. ಇನ್ನು ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಅದರಲ್ಲಿ ನೀವು ಫ್ರೈ ಮಾಡ್ಕೋಬೋದು. ಇದರಲ್ಲಿ ಬೇಗ ಆಗುತ್ತೆ ನಿಮಗೆ ತವದಲ್ಲಿ ಮಾಡೋದ್ರಿಂದ, ಸೊ ಬೇಗ ಆಗುತ್ತೆ. ಸ್ವಲ್ಪ ಕಡಲೆ ಬೀಜ ತಣ್ಣಗಾದ ಮೇಲೆ ನಾನು ಕಂಪ್ಲೀಟ್ ಏನು ತೆಗಿಯೋಕೆ ಹೋಗಲ್ಲ, ಸಿಪ್ಪೆನ ಸ್ವಲ್ಪ ಒಂದು ಅರ್ಧ ಅರ್ಧ ಅರ್ಧಂಬರ್ಧ ತೆಗಿತೀವಲ್ವ ಆ ಥರ ತೆಗೆದು ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ಬೇಕಾದರೆ ಸ್ವಲ್ಪ ಹುರ್ಗಡ್ಲೆ ಅಥವಾ ತೆಂಗಿನಕಾಯಿ ಯಾವ್ದು ಬೇಕಾದರೂ ಸೇರಿಸ್ಕೋಬೋದು. ಏನು ಬೇಡ ಅಂದರೆ ಇಷ್ಟರಲ್ಲೇ ಒಂದು 3 ಹಸಿಮೆಣ್ಸಿಕಾಯಿನ ಬಿಸಿ ಮಾಡಿ ಹಾಕ್ಕೊಂಡೆ. ಬಿಸಿ ಮಾಡಿದ್ರೆ ಅಸಿಡಿಟಿ ಆಗಲ್ಲ, ಅದಕ್ಕೋಸ್ಕರ ಬೆಳ್ಳುಳ್ಳಿ ಒಂದೇ ಒಂದು ಬೆಳ್ಳುಳ್ಳಿ, ಶುಂಠಿ, ಉಪ್ಪು, ಒಂದು 3ರಿಂದ 4 ಕರಿಬೇವು ಎಲೆಗಳು ನೋಡಿ. ಬೇಕಾದರೆ ಈ ಹದದಲ್ಲಿ ಈಗ ನಿಮಗೆ ಸ್ವಲ್ಪ ಜಾಸ್ತಿ ಬೇಕು, ಕಡಲೆ ಬೀಜ ಕಡಿಮೆ ಹಾಕಿ ಅಂತ ಅಂದಾಗ ನೀವು ಇದನ್ನು ಸೇರಿಸ್ಕೋಬೋದು, ಹುರ್ಗಡ್ಲೆ ಸೇರಿಸ್ಕೋಬೋದು. ಮತ್ತು ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ, ಪುದೀನ ನೀವು ಏನು ಹಾಕ್ತೀರೋ ಅದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ರುಬ್ಬಿಟ್ಟು ಇದಕ್ಕೆ ಬೇಕು ಒಂದು ಒಗ್ಗರಣೆ ಕೊಟ್ಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ಅದು ಇಡ್ಲಿ ದೋಸೆ ಮಾಡಿದ್ರೆ ಈ ಚಟ್ನಿ ನನ್ನ ಮಗನಿಗೆ ತುಂಬ ಇಷ್ಟ, ಹಾಗಾಗಿ ಇದು ಕಂಪಲ್ಸರಿ ಬೇಕು. ನಾನು ಹಂಗಾಗಿ ಇದೇ ಚಟ್ನಿನ ನನ್ನ ಯಾವಾಗಲೂ ಜಾಸ್ತಿ ಮಾಡೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕಾನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.